Original pure nati koli ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದರೆ, ಗೊತ್ತಾಗಬೇಕು ಅಂತ ಇದ್ದರೆ ಈ ವಿಡಿಯೋ ಫುಲ್ ನೋಡಿ. ಈ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ಯಾವ ರೀತಿ ಇರುತ್ತೆ ನಾಟಿ ಕೋಳಿ. Welcome to Smiley farming two four. Please subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾಟಿ ಕೋಳಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ತುಂಬ ಜನಕ್ಕೆ ಅದು ಫೇವ್ರೇಟ್ ನಾನ್ ವೆಜ್ ಕೂಡ. ತುಂಬ ಜನ ಹುಡಿಕೊಂಡು ಹೋಗ್ತಾರೆ original nati koli ಬೇಕು ಅಂತ. ಆದರೆ ಅಷ್ಟೇ ಯಾಮಾರಿಬಿಡ್ತಾರೆ ಬೇಗ ಈ original nati koli ಹುಡಿಕೊಂಡು ಹೋಗ್ಬಿಟ್ಟು.
ಹೋದ್ರ ಕೆಳಗೆ
ಏನಕ್ಕೆ ಅಂದರೆ ಅದ್ರ ಮೇಲೆ ತುಂಬ ಆಸೆ ಇರುತ್ತೆ ನಾಟಿ ಕೋಳಿ ಮೇಲೆ ಕೆಲವರಿಗೆ. ಅದೇನಾದರೆ ಫೇವ್ರೇಟ್ ಡಿಶ್ ಆಗಿರುತ್ತೆ ಅವ್ರಿಗೆ ಒಬ್ಬರಿಗೆ. ಆಲ್ಮೋಸ್ಟು ತುಂಬ ಜನಕ್ಕೆ ಪ್ಯೂರ್ ನಾಟಿ ಕೋಳಿ ಅಂದರೆ. ಬಟ್ ಅದರಲ್ಲಿ ಈ ಪ್ಯೂರ್ ನಾಟಿ ಕೋಳಿನ ಯಾವ ರೀತಿಯಪ್ಪ ಫೈಂಡ್ ಔಟ್ ಮಾಡೋದು, ಅದು ಒರಿಜಿನಲ್ಲ ಇಲ್ಲ ಫಾರಮ್ಮ ಫಾರಮ್ ನಾಟಿನ ಅನ್ನೋದು ಹೆಂಗೆ ಅಂತ ತಿಳ್ಕೊ ತಿಳ್ಕೊಳ್ಳೋಂತ ಗೊತ್ತಾ? ಹೇಳ್ತೀನಿ ಕೇಳಿ. ನಾಟಿ ಕೋಳಿ ಎರಡು ಮೂರು ಥರ ಐತೆ. ಒಂದು ಮೈಸೂರು ನಾಟಿ ಬರುತ್ತೆ, ಫಾರಮ್ ನಾಟಿ ಬರುತ್ತೆ, Pure original ನಾಟಿ ಬರುತ್ತೆ. ಹಳ್ಳಿ ಸೈಡ್ ಹೋದಾಗೆಲ್ಲ ಅದೆಲ್ಲ Pure original ನಾಟಿ ಬಿಡಿ ಸಿಗೋದು. ಇನ್ನೊಂದು ನೀವು ತೋಟದ ಹತ್ರ ಎಲ್ಲ ತಗೋತೀರ ಗೊತ್ತಾ, ಸಂತೆಲೆಲ್ಲ ಉಂಡುಂಡೆ ತಗೋತೀರ, ಮೂರು ಮೂರು ಜೊತೆ ನಾಲ್ಕು ನಾಲ್ಕು ಐದು ಐದು ತಗೋತೀರ, ತಗೊಂಡಿರ್ತಾರೆ ನೂರು ಇನ್ನೂರು ಆ ಥರ. ಅದೇ ಏನಾಗಿರ್ತಂದರೆ ಫಾರಮಲ್ಲಿ ಸಾಕಿರ್ತಾರೆ. ಅವ್ರು ಸಾಕಿರೋದು ಬಿಡಿ, ಎಲ್ಲ ಅದು ಬಿಸ್ನೆಸ್ಸು, ಅದು ಬೇಡ, ಅದೆಲ್ಲ ಒಂಥರ ಬಿಸ್ನೆಸ್.
ನಾಟಿ
ನಾನು ಹೇಳ್ತೀನಿ ನೋಡಿ, original ನಾಟಿ ಅದು ನಾಟಿ ಕೋಳಿ ಮತ್ತು ಫಾರಮ್ ನಾಟಿ ಎರಡೂ ಒಂದೇ ಥರ ಸೇಮ್, ಏನು ಚೇಂಜಸ್ ಏನಿರಲ್ಲ.
ಕರಿತೀನಿ.
ನೋಡಿ, ನಾನು ಒಂದು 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 ಹುಂಜ ಹಿಡ್ಕೊಂಡು ಹಿಡ್ಕೊಂಡು ತೋರಿಸ್ತೀನಿ ನೋಡಿ ಯಾವ ರೀತಿ ಇರುತ್ತೆ ಅಂತ. ಸೊ ಜಸ್ಟ್ ಅಬ್ಸರ್ವ್ ಮಾಡಿ ಅಷ್ಟೇ ತಗೋಬೇಕಾರೆ ನೋಡ್ಕೊಳ್ಳಿ.
ಎದ್ಕಣ ಎದ್ಕಣ ಕರೆಕ್ಟಾಗಿ ಬರಂಗೆ
ಇದೇನು ನೋಡ್ತಿದ್ದೀರಾ, ಇದು ಟೆನ್ ಟೆನ್ ಮಂತು ತಪ್ಪರೆ ಒನ್ ಇಯರ್ ಹುಂಜ.
ನಂಗೆ
ಆಲ್ಮೋಸ್ಟ್ ಇದು ಒಂದು ಒಂದು ಕಾಲು ಕೆ ಜಿ ಬೀಳುತ್ತೆ ಅಷ್ಟೇ ಬಿದ್ದರೆ. ನೋಡಿ, ಇಟ್ಕೊಳ್ಳೋಕ್ಕಾಗಲ್ಲ. ಹಿಂಗೆ ಹಿಡ್ಕೊಂಡ್ರೆ ನಾಟಿ ಪ್ಯೂರ್ ನಾಟಿ ಹಿಂಗೆ ಬಡ್ಕೋತಾ ಇರುತ್ತೆ ರೆಕ್ಕೆ, ಅಂದರೆ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರುತ್ತೆ ಅದು. ಇನ್ನೊಂದು ನೋಡಿ ಹೆಂಗೆ ಹೆಂಗೆ ತಪ್ಪಿಸ್ಕೊಳ್ಳೋ ಟ್ರೈ ಮಾಡ್ತೈತೆ. ಇದೇನು ತಲೆ ಐತೆ ನೋಡಿ, ತಲೆ, ಆ ತಲೆ ಮೇಲೆ ಕೆಂಪಗಿದೆಯಲ್ಲ, ಇದು ಫುಲ್ಲು ರೆಡ್ಡಿಗಿರುತ್ತೆ. ರೆಡ್ಡಿಗಿರ್ಬೇಕು. ಏನಕ್ಕೆ ಅಂದರೆ ಬಿಸಿಲಲ್ಲಿ ಮೇಯ್ದು ಮೇಯ್ದು ಫುಲ್ಲು ಒಣಗಿ ಅದಕ್ಕೆ ರೆಡ್ ಬಂದಿರುತ್ತೆ. ಆಮೇಲೆ ಕಾಲು ನೋಡ್ಕೊಳ್ಳಿ, ಕಾಲಲ್ಲಿ ಕಂಡು ಹಿಡಿ ಹಿಡಿಬೋದು ಅಂತಾರೆ, ಬಟ್ ಕಾಲಿಗೆ ಗೊತ್ತಾಗಲ್ಲ. ಎಲ್ಲದಕ್ಕೂ ಬರುತ್ತೆ. ಈ ಎಲ್ಲ ಕೋಳಿ ಸೇಮ್ ಕಾಲು ಒಂದೇ ಥರ ಇರುತ್ತೆ, ಬಟ್ ಈ ತಲೆದು ಇರುತ್ತಲ್ಲ ಅದೆಲ್ಲ ಗೊತ್ತಾಗುತ್ತೆ, ನೋಡ್ಬೋದು original ಯಾವುದು ಅಂತ. ಅದಾದಮೇಲೆ ಮೂತಿ, ತುದಿ ಎಲ್ಲ ಮೂತಿ, ಅದನ್ನು ಸುಟ್ಟಿರಲ್ಲ, ಶಾರ್ಪಾಗಿರುತ್ತೆ ನೋಡಿ. ಅದೇ ನೋಡಿ ಇವಾಗ ಹೆಂಗೆ ರೆಕ್ಕೆ ಬಡ್ಕೋತೈತೆ. ಇದು original ನಾಟಿ ಹುಂಜ. ಈ ಥರ ರೆಕ್ಕೆ ಬಡ್ಕೋತಾನೆ ಇರುತ್ತೆ ಹಿಡ್ಕೊಂಡ್ರೆ, ಕಿರ್ಚೋದು ಬಡ್ಕೊಳ್ಳೋದು.
ಆ ಫಾರಮ್ ನಾಟಿ ಕೂಡ ಬಡ್ಕೊಳ್ಳುತ್ತೆ. ಇದು ನೋಡಿ, ಇದು ಹ್ಯಾಟೆ ಹೆಂಗೆ ಸೌಂಡ್ ಮಾಡುತ್ತೆ ಅಂತ. ಮೊಟ್ಟೆ ಕೋಳಿ ಇಲ್ಲ ಹ್ಯಾಟೆ ಕೋಳಿ ಹಿಂಗೆ ರೆಕ್ಕೆ ಎತ್ತಿದಾಗ ಕೆಳಗಡೆ ಫುಲ್ ಪುಕ್ಕ ಇರುತ್ತೆ ಅದ್ರದ್ದು. ನಾಟಿ ಕೋಳಿಲಿ ಹೋಗೇ ಇರಲ್ಲ, ಒಂದಕ್ಕೊಂದು ರೆಕ್ಕೆ ನೋಡಿ ಹೆಂಗೆ ಕುಕ್ಕುತ್ತೆ. ಈ ಥರ ಹಿಡ್ಕೊಂಡ ತಕ್ಷಣ ಕಚ್ತಾ ಇರುತ್ತೆ. ಮತ್ತು ಕೊಕ್ಕು ನೋಡಿ, ಕೊಕ್ಕಿದೆಯಲ್ಲ ಅದು ಕೂಡ ಹೆವಿ ಶಾರ್ಪ್ ಇರುತ್ತೆ. ಮತ್ತು ಕಾಲು ನೋಡಿ, ಕಾಲಲ್ಲಿ ಈ ಥರ ಇದ್ದರೆ ನೋಡ ನೋಡಿ ಗೊತ್ತಾಗ್ಬಿಡುತ್ತೆ ಇದು ಬೈಲಲ್ಲಿ ಮೈದಿರೋ ಕೋಳಿ ಅಂತ. ಹಳ್ಳಿ ಸೈಡೆಲ್ಲ ಇದೇ ಥರ ಸಿಗೋದು. ಮತ್ತು ತೋಟದಲ್ಲಿ ಸಾಕಿರ್ತಾರಲ್ಲ ಅವರೆಲ್ಲರದ್ದು ಕೂಡ ನಾಟಿಗಳು ಇದೇ ಥರ ಇರುತ್ತೆ. ನಮ್ಮ ತೋಟದಲ್ಲಿ ಒಳಗಡೆ ಹೋದಾಗ ಮನೆ ವಿಸಿಟ್ ಮಾಡಿ, ಅಲ್ಲಿ ಫುಡ್ಡು ಇಟ್ಕೊಂಡಿರ್ತಾರಲ್ಲ ಗೊತ್ತಾಗುತ್ತೆ ನೋಡಿ ಯಾವ ರೀತಿ ಇದೆ. ನೋಡಿ ಎಸಿ ತಿರುವಾಗ ಹೆಂಗೆ ಹಾರೋಗುತ್ತೆ ಅಂತ ನೋಡಿ, ಹೆಂಗೆ ಹೋಗ್ತಿದೆ, ಹಾರ್ಕೊಂಡು ಬೀಳುತ್ತೆ. ಇದು Pure original. ಹಾಗೆ ಬನ್ನಿ, ಇನ್ನೊಂದು ನಮ್ಮದೊಂದು ಹುಂಜ ಇದೆ, ಅದು ಟೂ ಇಯರ್ಸ್ದು, ಅದನ್ನು ಕೂಡ ಹಿಡ್ಕೊಂಡು ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಇದು ಟೂ ಟೂ ಇಯರ್ಸ್ ಮೇಲೆ ಟೂ ಆ್ಯಂಡ್ ಹಾಫ್ ಇಯರ್ ಹತ್ರ ಆಗೈತೆ. ನೋಡಿ ತಲೆ ಇದೆಯಲ್ಲ ನೋಡಿ ಹೆಂಗೆ ಬಡ್ಕೊತೈತೆ, ಹೆಂಗೆ ಹಿಡ್ಕೊಳ್ಳೋ ಹೆಂಗೆ ಹಿಡ್ಕೊ, ಅದು ಫುಲ್ಲು ರೆಡ್ ಇರುತ್ತೆ. ಏನಕ್ಕೆ ಅಂದರೆ ಶೈನ್, ಬಿಸಿಲಿಗೆ ಸೈನ್ ಶೈನ್ ಆಗಿರುತ್ತೆ ಅದು. ಬಿಸಿಲು ಒಣಗಿ ಒಣಗಿ ಫುಲ್ ಶೈನ್ ಆಗಿರುತ್ತೆ. ಪುಕ್ಕಲ್ಲಿ ಥರ ಇರುತ್ತೆ ನೋಡಿ, ಒಂದು ಕಿತ್ತಾಕಿರಲ್ಲ. ಓಪನ್ ಹ್ಯಾಂಡ್ ಬಿಟ್ಟಾಗ ರೆಕ್ಕೆಲ್ಲ ಫುಲ್ ಸ್ಟ್ರಾಂಗ್ ಆಗಿರುತ್ತೆ. ಹಿಂದೆ ಪುಕ್ಕೆಲ್ಲ ನೋಡಿ ಫುಲ್ ಉದ್ದ ಇರುತ್ತೆ ಹೆವಿ. ಏನಕ್ಕೆ ಬ ಫಾರ್ಮಲ್ಲಿ ಸಾಕಿದಾಗೆಲ್ಲ ಕಿತ್ತಾಕ್ಬಿಟ್ಟಿರ್ತವೆ ಕಚ್ಚಿ ಕಚ್ಚಿ ಕಚ್ಚಿ. ಓಪನ್ ಆಗಿ ಬಿಟ್ಟಾಗ ಏನೂ ಆಗಿರಲ್ಲ. ಇದು ನೋಡಿ ಇಟ್ಕೊಳ್ಳಿಕ್ಕೆ ಆಗ್ತಿಲ್ಲ ನೋಡಿ, ಯಾವ ಥರ ಬಡ್ಕೋತೈತೆ, ಯಾವ ಥರ ಹಿಡ್ಕ ಹೊಡೆದ್ರೆ ಆಡ್ತೈತೆ ಬಿಡಿಸ್ಕೊಳ್ಳೋಕ್ಕೆ. ಕಾಲು ನೋಡಿ ಹೆಂಗೆ ಹೆಂಗೆ ಪರ್ಚಕ್ಕೆ ನೋಡಿ. ಇದರಲ್ಲಿ ಐದು ಉಗುರು ಇದೆ, ಅದರಲ್ಲಿ ಕೆಲವೊಂದಕ್ಕೆ ಈ ಉಗುರು ಇರಲ್ಲ. ತೋರಿಸ್ತೀನಿ ನೋಡಿ, ನಾಲ್ಕಿರುತ್ತೆ, ಬಟ್ ಆ ಉಗುರು ಇರಲ್ಲ, ಶಾರ್ಪ್ ಐತಲ್ಲ ಆ ಉಗುರು ಇರಲ್ಲ. ಏನಕ್ಕೆ ಅಂದರೆ ಅದನ್ನ ಕಟ್ ಮಾಡಿಬಿಟ್ಟಿರ್ತಾರೆ. ಆವಾಗ ತಿಳ್ಕೊಳ್ಳಿ ಆ ಉಗುರಿಲ್ಲ ಅಂದರೆ ಅದು ಪಕ್ಕ ಪಾರಮ್ ಪಾರಮ್ ಕೋಳಿ, ನಾಟಿ ಕೋಳಿ ಇಲ್ಲ ಅಂತ. ಪಾರಮ್ನ ಏನಕ್ಕೆ ಕಟ್ ಮಾಡ್ತಾರೆ ಅಂದರೆ ಅದು ಹೆವಿ ಶಾರ್ಪ್ ಇರುತ್ತೆ, ಕಚ್ಚಾಡ್ತಾ ಇರ್ತವೆ. ಅದರಲ್ಲಿ ಹೊಡೀತು ಅಂದರೆ ಆ ಕೋಳಿ ಸಾಯತ್ತು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಕಟ್ ಮಾಡ್ತಾರೆ. ಇಷ್ಟೇ ವ್ಯತ್ಯಾಸ. Thank you for watching.
Thank you for watching.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ Thank you so much.
ಏನಾದರೂ ಕೂಡ ತಪ್ಪಿದರೆ ಕಾಮೆಂಟ್ ಮಾಡಿ ತಿದ್ಕೊಳ್ಳೋಣ.
ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಯಾವಾಗಲೂ ಕೂಡ ನನಗೆ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನಿಮ್ಮ Support ಬೇಕು.
ಹಿಂಗೆ ಸಪೋರ್ಟ್ ಮಾಡ್ತೀರಿ. Love you all. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಏನಾರ ಇದ್ದರೆ ಕಾಮೆಂಟ್ ಮಾಡಿ.
Thank you so much.